ಪಕ್ಷಿಕೆರೆಯಲ್ಲಿ ನಡೆದ ಕೊಲೆ ಮತ್ತು ಆತ್ಮಹತ್ಯೆಗೆ ಸಂಬಂಧಿಸಿದಂತೆ karthik bhat ತಂದೆ ಮತ್ತು ತಾಯಿ ಮತ್ತೆ ತಮ್ಮ ಮೂಲ ಮನೆಯಲ್ಲಿ ಜೀವನ ಕಳೆಯುತ್ತಿದ್ದಾರೆ. ಸುಮಾರು 30 ವರ್ಷಗಳ ಹಿಂದೆ ವಾಸಿಸುತ್ತಿದ್ದ ಪಂಚಾಯತ್ ಕಟ್ಟಡದಲ್ಲೇ ವಾಸವಾಗಿದ್ದಾರೆ. ಪಕ್ಷಿಕೆರೆ ಪೇಟೆಯಲ್ಲಿ ಪಂಚಾಯತ್ ಕಟ್ಟಡವಿದ್ದು, ಆ ಕಟ್ಟಡದ ಒಂದು ಮಗ್ಗುಲಲ್ಲಿ ಹೋಟೆಲ್ ಇದ್ದರೆ ಮತ್ತೊಂದು ಮಗ್ಗುಲಲ್ಲಿ ಪುಟ್ಟ ಕೋಣೆಯಲ್ಲಿ ವಾಸವಿದ್ರು. ಬಹಳ ಕಷ್ಟದಿಂದ ತಮ್ಮ ಮಕ್ಕಳನ್ನ ಅದೇ ಹಳೆಯ ಕಟ್ಟಡದ ಕೋಣೆಯಲ್ಲಿ ಸಾಕಿ ಸಲಹಿದ್ದು, ತನ್ನ ಮುದ್ದಿನ ಮಗ ಕಾರ್ತಿಕ್ ಹೆಸರು ತಾವು ನಡೆಸುವ ಹೋಟೆಲ್ಗೆ ಇರಿಸಿದ್ರು. ಅದರಲ್ಲಿ ಬಂದ ಆದಾಯದಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಟ್ಟು ಮದುವೆ ಮಾಡಿಸಿದ್ದರು. ಹೆಣ್ಣು ಮಕ್ಕಳ ಮದುವೆ ನಂತರ ಇವರ ಜೀವನ ಮಟ್ಟ ಸುಧಾರಿಸಿತ್ತು. ಅಳಿಯ ಕಟ್ಟಿದ ಕಟ್ಟಡದ ಫ್ಲಾಟ್ನಲ್ಲಿ ಜೀವನ ಸಾಗಿತು. ಆದರೆ ಕಾರ್ತಿಕ್ ಮಾಡಿದ ಅವಘಡ ಮಾತ್ರ ಇವರ ಜೀವನವನ್ನೇ ಸರ್ವನಾಶ ಮಾಡಿತು. ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸಿದರು. ಇದೀಗ ಮತ್ತೆ ತಮ್ಮ ಜೀವನ ತಮ್ಮ ಪ್ರಾರಂಭದ ಹಳೆಯ ಕಟ್ಟಡದಲ್ಲಿ ಪ್ರಾರಂಭಿಸಿದ್ದಾರೆ. ಹೋಟೆಲ್ ನಡೆಸುತ್ತಾ ಮತ್ತೆ ಜೀವನ ಪ್ರಾರಂಭಿಸಿದ್ದಾರೆ. ಆದರೆ ಹೋಟೆಲಿನ ಹೆಸರು ಕಾರ್ತಿಕ್ ಇದ್ದ ಜಾಗಕ್ಕೆ ಭಟ್ರ ಹೋಟೆಲು ಆಗಿದೆ. ಜೀವನ ಹಳೆಯ ಪಂಚಾಯತ್ ಹಂಚಿನ ಕಟ್ಟಡದಲ್ಲಿ ಸಾಗಿದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.